ನಿನ್ನೆ ದಿವಸ ನಮ್ಮ ನಗರಕ್ಕೆ ಗೌರವಾನ್ವಿತರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಬಂದು ಹೋಗಿದ್ದಾರೆ. ನಮ್ಮ ಜಿಲ್ಲೆಗೆ ಅಷ್ಟೇ ಲಾಭ, ಅವರು ಬಂದು ಹೋದ್ರು ಅನ್ನೋ ಒಂದು ಲಾಭವನ್ನು ಬಿಟ್ಟರೆ ಯಾವುದೇ ರೀತಿಯ ಲಾಭ ಶಿವಮೊಗ್ಗ ಜಿಲ್ಲೆಯ ಜನತೆಗೆ ಸಿಗಲಿಲ್ಲ. ಇಲ್ಲಿಯ ಸಮಸ್ಯೆಗಳು ಹಲವಾರಿದ್ದು, ಅವುಗಳನ್ನ ಕುರಿತು ಮಾತನಾಡಲಿ. ಕೇವಲ ಕಾಂಗ್ರೆಸ್ ಪಕ್ಷವನ್ನ ಟೀಕೆಗೆ ಮಾತ್ರ ಸೀಮಿತವಾಗಿ ಇಡೀ ಸಭೆಯನ್ನು ನಡೆಸಿಕೊಂಡು ಹೋದರು. ನಮ್ಮ ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ BSNL ಸಮಸ್ಯೆ ಇತ್ತು, ಅದು ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. MP Raghavendra ಅವರು ಹೇಳಿದ್ದು ಈ ಒಂದು ತಿಂಗಳ ಕೆಳಗೆ. ಅಮಿತ್ ಶಾ ಅವರು ಪತ್ರವನ್ನು ಬರೆದಿದ್ದಾರೆ ಪ್ರಾರಂಭ ಮಾಡೋದ್ರ ಬಗ್ಗೆ. ಪ್ರಾರಂಭ ಏನಾಗಲಿಲ್ಲ. ಅಮಿತ್ ಶಾ ಹೇಳ್ತಾರೆ ಅಂದ್ರೆ ಅದು ಆದೇಶವೇ ಆಗ್ಬೇಕಾಯ್ತು ಇವತ್ತಿನ ಪರಿಸ್ಥಿತಿಯೊಳಗೆ. ಆ ಕಾರ್ಮಿಕರ ಮೂಗಿಗೆ ತುಪ್ಪ ಹಚ್ಚುವಂತ ಮಾತು ಅವತ್ತು ಆಡಿದ್ರು, ನಿನ್ನೇನು ಆಡಿದ್ರು. ಆ ಕಾರ್ಖಾನೆಯ ಬಗ್ಗೆ ಒಂದು ಅಕ್ಷರವನ್ನು ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾತನಾಡಿದರು. ಮುಳುಗಡೆಯವರ ಸಮಸ್ಯೆ ಬಹಳ ಜ್ವಲಂತವಾಗಿದೆ. ಕಳೆದ 10 ವರ್ಷಗಳಿಂದ ಪ್ರಧಾನಿಯಾಗಿರ್ತಕ್ಕಂಥ ದೊಡ್ಡ ನೇತಾರರು ಬಂದಾಗ ಆ ಮುಳುಗಡೆಯ ಜನಕ್ಕೆ ಒಂದು ಬದುಕಿಗೆ ಭರವಸೆ ಬರುವಂತ ಯಾವ ಮಾತನ್ನು ಕೂಡ ಆಡಲಿಲ್ಲ. ಕಳೆದ ಚುನಾವಣೆಯಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು ಅಡಿಕೆ ಬೆಳೆಗಾರರ ಕುರಿತಂತೆ ಮಾತನಾಡಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತೇನೆ, ಒಂದು ಸಂಶೋಧನಾ ಕೇಂದ್ರವನ್ನ ಮಾಡ್ತೇನೆ ಅಂತ ಕಳೆದ ಚುನಾವಣೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ರು. ಇದುವರೆಗೂ ಈಡೇರಿಲ್ಲ, ಸುಳ್ಳು ಆಶ್ವಾಸನೆ ಆಗಿ ಉಳಿದಿದೆ. ಅದರ ಬಗ್ಗೆ ಪ್ರಸ್ತಾವ ಇಲ್ಲ. ಲಕ್ಷಾಂತರ ಕುಟುಂಬಗಳು ಅಡಿಕೆ ಬೆಳೆಗಾರರಾಗಿ ಅವರ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅಂತ ಲಕ್ಷಾಂತರ ಕುಟುಂಬಗಳ ಬಗ್ಗೆ ಒಂದು ಚಕಾರವನ್ನು ಎತ್ತಲಿಲ್ಲ. ಬರಗಾಲ ಎಲ್ಲ ಕಡೆ ತಾಂಡವಾಡ್ತಾ ಇದೆ.
ಬಿಸಿಲು ಬೆಂಕಿಯಂತೆ ಉರಿತಾ ಇದೆ. ಕುಡಿಯುವ ನೀರಿನ ಸಮಸ್ಯೆಗಳಾಗಿದೆ, ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗಿದೆ. ಇಡೀ ರಾಜ್ಯ ಬರಗಾಲದಿಂದ ಕೂಡಿದ್ದು, ವಿಶೇಷವಾಗಿ ಮಲೆನಾಡಂತ ಪ್ರದೇಶದಲ್ಲಿ ಕೂಡ ಬರಗಾಲದ ಛಾಯೆ ದಟ್ಟವಾಗಿದೆ. ಈ ಬರಗಾಲ ಕುರಿತಂತೆ ಜನರ ಸಂಕಷ್ಟದ ಬಗ್ಗೆ ಒಂದೇ ಒಂದು ಅಕ್ಷರವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ರಾಜ್ಯಕ್ಕೆ ಕೊಡಬೇಕಾದಂತ ತಮ್ಮ ಪಾಲಿನ ಅನುದಾನ ಬಿಡುಗಡೆಯ ಬಗ್ಗೆ ಮಾತನಾಡಲಿಲ್ಲ. ಯಾವುದೇ ಜನಪರವಾದಂತಹ ನಮ್ಮ ಸಮಸ್ಯೆಗಳನ್ನ ಕುರಿತಂತೆ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ಅವ್ರನ್ನ ಮಾತಾಡಬೇಕು ಅಂತ ಯಾರೂ ಕೂಡ ಕೇಳಲಿಲ್ಲ. ಸನ್ಮಾನ್ಯ MP ಇದ್ರು, MP ಅಭ್ಯರ್ಥಿಗಳಿದ್ರು, ಸ್ವತಃ ಯಡಿಯೂರಪ್ಪನವರು ವೇದಿಕೆಯಲ್ಲಿದ್ರು. ಬರಗಾಲದಿಂದ ನಮ್ಮ ರೈತರ ಬವಣೆಯನ್ನ ಗಮನಕ್ಕೆ ತರುವಂತ ಒಂದು ಸಣ್ಣ ಕಿಂಚಿತ್ ಪ್ರಯತ್ನಕ್ಕೂ ಕೂಡ ಮಾಡಲಿಲ್ಲ. ಒಂದು ರಾಜಕೀಯ ಜಾತ್ರೆಯನ್ನ ತಮ್ಮ ಪ್ರತಿಷ್ಠೆಯ ಪ್ರದರ್ಶನವನ್ನು ಮಾಡಿ ಹೋದರೆ ಹೊರತು ಅತ್ಯಂತ ನಿರರ್ಥಕವಾದಂತ, ಜನರ ಕಾಳಜಿ ಇಲ್ಲದೆ ಜನ ವಿರೋಧಿಯಾದಂತಹ ಒಂದು ದೊಡ್ಡ ರಾಜಕೀಯ ಜಾತ್ರೆ ನಿನ್ನೆ ನಡೆದು ಹೋಗಿದೆ. ನನಗೆ ಅತ್ಯಂತ ನಿರಾಶೆ ಆಗಿದೆ. ಇದರ ಮಧ್ಯೆ ಬೇರೆ ಕೇವಲ ಕಾಂಗ್ರೆಸ್ ಅನ್ನು ಟೀಕೆ ಮಾಡಿ ಒಂದು ಹಂತದಲ್ಲಿ ಶಕ್ತಿಯ ಬಗ್ಗೆ ಬಹಳ ವ್ಯಾಖ್ಯಾನವನ್ನು ಮಾಡಿದರು. ನಾನು ದೇವಿಯ ಉಪಾಸಕ ಅಂತ ಹೇಳಿದರು. ಮಹಿಳೆಯರ ಬಗ್ಗೆ, ನಾರಿ ಶಕ್ತಿಯ ಬಗ್ಗೆ ಅಮೋಘವಾಗಿ ಮಾತನಾಡಿದ್ದಾರೆ. ಆದರೆ ಅದೇ ನಾರಿ ಶಕ್ತಿಗೆ ಅಪಮಾನ ಆಗೋ ರೀತಿಯಲ್ಲಿ ಇನ್ನು ಬಿಜೆಪಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರಪ್ಪನವರು ಯಡಿಯೂರಪ್ಪನವರ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ ಅಸಹ್ಯಕರವಾಗಿ ಅಪಾರ್ಥ ಬರೋ ರೀತಿಯಲ್ಲಿ ಅಶ್ಲೀಲದ ಛಾಯೆಯನ್ನ ಹೊಂದಿರತಕ್ಕಂಥ ಮಾತನಾಡಿದ್ರು. ಅದು ಅಂದ್ರೆ ಕೇಂದ್ರದ ಸಚಿವೆ, ಬೆಂಗಳೂರಿನ ಈಗ ಘೋಷಿತ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರ ಕುರಿತಂತೆ ಕಳೆದ ಒಂದು ವಾರ 10 ದಿವಸದಿಂದ ಪದೇ ಪದೇ ಆ ಮಹಿಳೆಯ ಚಾರಿತ್ರ್ಯವನ್ನು ವಧೆ ಮಾಡೋ ರೀತಿ ಮಾತನಾಡ್ತಿದ್ದಾರೆ. ಶಿವಮೊಗ್ಗದಲ್ಲಿ ಹೇಳಿದ್ರು, ಒಂದು ಕಡೆ ಯಡಿಯೂರಪ್ಪನವರ ಎದೆ ಬಗೆದರೆ ಒಂದು ಕಡೆ ಅವರ ಮಕ್ಕಳು, ಇನ್ನೊಂದು ಕಡೆ ಶೋಭಾ ಇದ್ದಾರೆ ಅಂತಕ್ಕಂಥ ಅಪಾರ್ಥ ಬರುವಂತ ವ್ಯಂಗ್ಯದ ಮಾತುಗಳನ್ನ ಆಡಿದ್ರು. ಅಂತವರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳುವಂತ ಮಾತನಾಡಲಿಲ್ಲ. ನಾರಿಯ ಬಗ್ಗೆ, ಅದೇ ಇವರೇ ಪ್ರಧಾನಮಂತ್ರಿಯವರ ಸಂಪುಟದ ಸಚಿವೆಯ ಬಗ್ಗೆ, ಸಾಮಾನ್ಯ ಮಹಿಳೆಯ ವಿಚಾರ ಬಿಡಿ, ಆ ಹಿರಿಯ ರಾಜಕಾರಣಿಯ ಚಾರಿತ್ರ್ಯಕ್ಕೆ ಧಕ್ಕೆ ಆಗುವ ರೀತಿಯಲ್ಲಿ ಮಾತನಾಡಿದ್ರೆ, ಸನ್ಮಾನ್ಯ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರ ಬಗ್ಗೆ ಮಾತನಾಡಿದ್ರೆ, ಬಿಜೆಪಿ ಯಾವ ನಾಯಕರುಗಳು ಕೂಡ ಈ ಕ್ಷಣದವರೆಗೆ ಅದನ್ನು ಖಂಡಿಸಿಲ್ಲ. ಆ ಮಹಿಳೆಯ ಬಗ್ಗೆ ರಕ್ಷಣೆಗೆ ಯಾರು ಹೋಗಲಿಲ್ಲ. ತಮ್ಮದೇ ಪಕ್ಷದ ಸಚಿವೆಯ ಬಗ್ಗೆ ಅಪಮಾನ ಆಗುವ ರೀತಿಯಿಂದ ಮಾತನಾಡಿದಾಗ ಅವರ ರಕ್ಷಣೆಯನ್ನು ಮಾಡದೇ ಇರತಕ್ಕಂಥ ಯಡಿಯೂರಪ್ಪನವರ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳಿದರು ಸನ್ಮಾನ್ಯ ಪ್ರಧಾನಮಂತ್ರಿಯವರು, ಯಾರು ಜನಸಂಘವನ್ನ ಕೇಳದೇ ಇದ್ದಂಥ ದಿನಗಳಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ತಮ್ಮ ಯೌವನವನ್ನ ಧಾರೆ ಎರೆದು ಪಕ್ಷವನ್ನ ಕಟ್ಟಿದ್ದಾರೆ, ಅವರ ಕರ್ಮಭೂಮಿ ಅನ್ನಂತ ಬಹಳ ಗೌರವದ ಮಾತನ್ನಾಡಿದರು. ನನಗೂ ಖುಷಿ ಇದೆ, ನಾನು ಯಡಿಯೂರಪ್ಪನವರ ಕೈ ಕೆಳಗೆ ಹಿಂದಿನ ದಿನಗಳಲ್ಲಿ ಬೆಳೆದಂತು. ಆದರೆ ಅದೇ ಯಡಿಯೂರಪ್ಪನವರನ್ನ ಅಪಮಾನ ಆಗುವ ರೀತಿಯಲ್ಲಿ ಅವರ ಕಣ್ಣೀರು ಹಾಕ್ತಾ ಹೊರಗೆ ಬರುವಂತಹ ಸ್ಥಿತಿಯನ್ನ ನಿರ್ಮಾಣ ಮಾಡಿಲ್ಲ. ಅವರ ರಾಜಕೀಯ ಬದುಕನ್ನ ಕೊನೆಗಳಿಸಿ ರಾಜೀನಾಮೆಯನ್ನು ಯಾಕೆ ತೆಗೆದುಕೊಂಡ್ರಿ ಅನ್ನಂತ ಮಾತನ್ನು ಹೇಳಲಿಲ್ಲ. ಆ ಯಡಿಯೂರಪ್ಪನವರ ಮೇಲೆ ಯಾವ ಆಪಾದನೆ ಇತ್ತು, ಯಾವ ಕಾರಣಕ್ಕಾಗಿ ಅವ್ರನ್ನ ತೆಗೆದ್ವಿ ಅಂತೇಳಿ ಈ ಜಿಲ್ಲೆಯ ಜನತೆಗೆ, ಈ ಜಿಲ್ಲೆಯಲ್ಲಿ ಹುಟ್ಟಿದಂತಹ ನಾಯಕನ ಬಗ್ಗೆ ಒಂದು ವಿವರಣೆಯನ್ನು ಕೊಡಬೇಕಾಗಿತ್ತು. ಭ್ರಷ್ಟಾಚಾರದ ಆರೋಪ ಮೇಲೆ ತೆಗೆದ್ರ, ಅಥವಾ ಅವತ್ತಿನ ಕಾಲಘಟ್ಟದಲ್ಲಿ ಅವರ ಮಕ್ಕಳು ಆಡಳಿತದಲ್ಲಿ ಕೈ ಹಾಕ್ತಿದ್ದಾರೆ ಅನ್ನುವಂಥ ಆಪಾದನೆ ಮೇಲೆ ಕೈ ತೆಗೆದ್ರ ಅವರನ್ನ, ಯಾವ ಕಾರಣಕ್ಕಾಗಿ ಯಡಿಯೂರಪ್ಪನವರನ್ನ ಅತ್ಯಂತ ನಿಕೃಷ್ಟವಾಗಿ ಪದಚ್ಯುತಿಗೊಳಿಸಿರಿ, ಅವರು ಯಾಕೆ ಕಣ್ಣೀರು ಹಾಕಿದ್ರು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿವರಣೆಯನ್ನಾದರೂ ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಿದ್ರೆ ಅಥವಾ ವಿಷಾದವನ್ನ ವ್ಯಕ್ತ ಮಾಡಿದ್ರೆ ನಿಜಕ್ಕೂ ಮೋದಿಯವರು ಅತ್ಯಂತ ನಿಷ್ಪಕ್ಷಪಾತವಾಗಿ ವರ್ತಿಸುತ್ತಿದ್ದಾರೆ ಅಂತ ಭಾವಿಸಬಹುದಾಗಿತ್ತು. ಯಡಿಯೂರಪ್ಪನವರು ಅಪಮಾನಗೊಳಿಸಿದ್ರು, ಈಗ ಅವರನ್ನ ಹೊಗಳ್ತಾ ಇದ್ರಿ. ಇದಿಷ್ಟಕ್ಕೆ ಸೀಮಿತ ಆಗಿದ್ದ. ಜೊತೆಗೆ ನನಗೆ ಅತ್ಯಂತ ಆಶ್ಚರ್ಯ ಮತ್ತು ನೋವಾಗ್ತಾ ಇರ್ತಕ್ಕಂಥ, ಯಡಿಯೂರಪ್ಪನವರ ಚಾರಿತ್ರ್ಯದ ಬಗ್ಗೆ ಈಶ್ವರಪ್ಪನವರು ಮಾತನಾಡಿದಾಗ ಬಿಜೆಪಿಯ ಒಬ್ಬರೇ ಒಬ್ಬರು ನಾಯಕರು ಈ ಜಿಲ್ಲೆಯವರು ಯಾರು ರಕ್ಷಣೆಗೆ ಬರಲೇ ಇಲ್ಲ ಯಡಿಯೂರಪ್ಪನವರಿಗೆ. ಆ ಈಶ್ವರಪ್ಪನವರ ಹೇಳಿಕೆಯನ್ನು ಖಂಡಿಸಲಿಲ್ಲ. ಬಿಜೆಪಿಯಲ್ಲಿ ಇರ್ತಕ್ಕಂಥ ಮಹಿಳಾ ನಾಯಕಿಯರು, ಮಹಿಳಾ ಕಾರ್ಯಕರ್ತರು ಪ್ರತಿಭಟಿಸಲಿಲ್ಲ. ಇದು ನಮ್ಮ ಮೇಲೆ ಆಗ್ತಿರ್ತಕ್ಕಂಥ ದಾಳಿ ಅಂತ ಹೇಳಲೇ ಇಲ್ಲ. ಒಂದು ರೀತಿಯಲ್ಲಿ ಯಡಿಯೂರಪ್ಪನವರಿಗೆ ಈ ಜಿಲ್ಲೆಯಲ್ಲಿ ಯಾವುದೇ ಬೆಂಬಲ ಇಲ್ಲ, ಅವರು ರಾಜಕೀಯವಾಗಿ ಬೆಂಬಲ ಇಲ್ಲದೆ ಇದ್ದಂಥವ್ರು ಅನ್ನೋಂಥ ವಾತಾವರಣ ನಿರ್ಮಾಣ ಆಗಿದೆ. ಹೋಗಿ ಕನಿಷ್ಠ ಕನಿಷ್ಠ ಅವರ ಆಸ್ತಿಯ ಮತ್ತು ಅಧಿಕಾರದ ಉತ್ತರಾಧಿಕಾರಿಯಾದಂಥ ಅವರ ಮಕ್ಕಳುಗಳು ಕೂಡ ತಮ್ಮ ತಂದೆಯ ರಕ್ಷಣೆಗೆ ಬರಲಿಲ್ಲ. ನಮ್ಮ ತಂದೆಯವರ ಬಗ್ಗೆ ಇಷ್ಟೊಂದು ಹಗುರವಾಗಿ ನಿಕೃಷ್ಟವಾಗಿ ಮಾತಾಡ್ತಿದ್ದಾರೆ. ಅವರಿಗೆ ಬೆಳೆದಂತ ಮಕ್ಕಳಿದ್ದೇವೆ, ಮೊಮ್ಮಕ್ಕಳಿದ್ದಾರೆ, ಅಳಿಯಂದರಿದ್ದಾರೆ. ಅಂತವರ ಎದುರಿಗೆ ಅವರ ಚಾರಿತ್ರ್ಯ ವಧೆಯನ್ನ ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿ ಆ ಕುಟುಂಬದವರಾಗಿ ಅಥವಾ ಮಕ್ಕಳಾಗಿ ಪ್ರತಿರೋಧಿಸಬೇಕಾಗಿತ್ತಲ್ಲ. ತಂದೆಯ ಆಸ್ತಿ ಬೇಕು, ತಂದೆಯ ಅಧಿಕಾರದ ಉತ್ತರಾಧಿಕಾರಿ ಆಗಬೇಕು ಅನ್ನೋ ಅಷ್ಟಕ್ಕೆ ಸೀಮಿತವಾದಂತಹ ಸ್ವಾರ್ಥ ಮಕ್ಕಳುಗಳು ಯಡಿಯೂರಪ್ಪನವರ ರಕ್ಷಣೆಗೆ ಬರಲಿಲ್ಲ. ಇವತ್ತು ನಾನು ಬಿಜೆಪಿಲಿಲ್ಲ, ಒಂದು ವರ್ಷ ಆಗ್ತದೆ, ಒಂದು ಹೆಚ್ಚು ಕಡಿಮೆ ಬಿಟ್ಟು. ನಾನೇ ಅಲ್ಲಿ ಇದ್ದಿದ್ದರೆ ಸನ್ಮಾನ್ಯ ಯಡಿಯೂರಪ್ಪನವರ ಮೇಲೆ ಯಾರು ಯಾವುದೇ ಸಂದರ್ಭದಲ್ಲಿ ದಾಳಿ ಮಾಡಿದಾಗ ಅವರ ರಕ್ಷಣೆಗೆ ಅವರ ಮಕ್ಕಳಿಗಿಂತ ಒಂದು ಹೆಜ್ಜೆ ಮುಂದಿಟ್ಟಂತವನು ನಾನು. ಎಂದು ಅವರ ಕುಟುಂಬ, ಅವರ ಮಕ್ಕಳು ಅವರ ರಕ್ಷಣೆಗೆ ಬರಲೇ ಇಲ್ಲ. ನನ್ನನ್ನ ಬೆಳೆಸಿದ ನಾಯಕರನ್ನ ಕಾರಣಕ್ಕೆ ಅವರ ಋಣವನ್ನ, ಅವರ ಸಾಮರ್ಥ್ಯವನ್ನ ಗೌರವಿಸಿ, ಹೋರಾಟದ ಆ ವ್ಯಕ್ತಿತ್ವವನ್ನ ಪ್ರೀತಿಸಿದವನಾಗಿ ಅವರ ರಕ್ಷಣೆಗೆ ಪ್ರತಿ ಬಾರಿ ಹೋಗ್ತಾ ಇದ್ದೆ. ಈ ಬಾರಿ ರಾಜಕೀಯವಾಗಿ ಅನಾಥರಾಗಿಬಿಟ್ಟಿದ್ದಾರೆ ಸನ್ಮಾನ್ಯ ಯಡಿಯೂರಪ್ಪ. ಯಾರೂ ಅವರ ರಕ್ಷಣೆಗಿಲ್ಲ. ಅವರ ಮಕ್ಕಳಿಗಾದ್ರೂ ಸಂಕೋಚ, ನಾಚಿಕೆ ಆಗ್ಬೇಕಾಗಿತ್ತಲ್ಲ. ನನ್ನ ತಂದೆಯ ಮೇಲೆ ದಾಳಿ ಮಾಡಿದಂತ ವ್ಯಕ್ತಿಯ ಮಾತುಗಳನ್ನು ಸಹಿಸಿಕೊಂಡಿರ್ತೀವಿ ಅಂತಾದ್ರೆ ತಾವು ಯಡಿಯೂರಪ್ಪನವರ ಹೆಸರಿನಲ್ಲಿ ಗಳಿಸಿದ ಆಸ್ತಿಗೆ ಮಾತ್ರ ವಾರಸ್ದಾರ. ಅವರ ಹೆಸರಿನಲ್ಲಿ ಅಧಿಕಾರ ಪಡೆಯಕ್ಕಿರ್ತಕ್ಕಂಥ ಅಧಿಕಾರ ದಾಹಿಗಳು ನೀವು. ಹೆತ್ತ ತಂದೆಯ ಗೌರವ ರಕ್ಷಣೆ ಮಾಡೋಕ್ಕಾಗದಿರೋ ನೀವು ಈ ಕ್ಷೇತ್ರವನ್ನ, ಈ ರಾಜ್ಯವನ್ನ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಇಂಥ ಎಲ್ಲ ಸಂಗತಿಗಳಿಗೆ ನಿನ್ನೆ ಸಭೆಯಲ್ಲಿ ಉತ್ತರ ಸಿಗುತ್ತೆ ಅಂತ ನಾನು ಭಾವಿಸಿದ್ದೆ. ಕನಿಷ್ಠ ಸನ್ಮಾನ್ಯ ಮೋದಿಯವರಾದರೂ ಕೂಡ ಯಡಿಯೂರಪ್ಪನವರ ಬಗ್ಗೆ ಈ ತರ ಅಪಾರ್ಥ ಅಶ್ಲೀಲ ಅರ್ಥ ಬರುವಂತೆ ಮಾತನಾಡಿದ ಈಶ್ವರಪ್ಪನವರ ಈ ಕ್ಷಣದಲ್ಲಿ ಪಕ್ಷದಿಂದ ಉಚ್ಚಾಟಿಸ್ತೇನೆ ಅನ್ನಂತ ಮಾತನ್ನಾದರೂ ಆಡ್ತಾರೆ ಅಂತ ನಾನು ಭಾವಿಸಿದ್ದೆ. ಯಡಿಯೂರಪ್ಪನವರು ಬೇರೆಯವರಿಗೆ ಅಧಿಕಾರ ಕೊಡಿಸಿ ಹೋರಾಡಿ ಕುರುಕ್ಷೇತ್ರದಲ್ಲಿ ಶರಶೈಯಲ್ಲಿ ಮಲಗಿದ ಭೀಷ್ಮನಂತೆ ಕಾಣ್ತಾ ಇದ್ದಾರೆ. ನಾನು ಯಾರೋ ಬೇರೆಯವರಿಗೆ ಅಧಿಕಾರ ಕೊಡಿಸಕ್ಕೋರ ಹೋರಾಟ ಮಾಡುವಂತ ವಯೋವೃದ್ಧ ಹಿರಿಯ ಸಮರ್ಥ ರಾಜಕಾರಣಿ ಇವತ್ತು ಭೀಷ್ಮನ ತರ ಅಸಹಾಯಕರಾಗಿದ್ದಾರೆ. ಅವರ ಕೈ ಕೆಳಗೆ ಬೆಳೆದಂತ ಸನ್ಮಾನ್ಯ ಈಶ್ವರಪ್ಪನವರು ಕಳೆದ ಒಂದು ವಾರದಿಂದ ಎಷ್ಟು ದಾಳಿ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರ ರಕ್ಷಣೆಗೆ ಯಾರಿದ್ದಾರೆ ಈ ಜಿಲ್ಲೆಯೊಳಗೆ? ಯಡಿಯೂರಪ್ಪನವರಿಗೆ ಇದು ಎಚ್ಚರಿಕೆ ಗಂಟೆ. ಸಾಗರದ ನಾಯಕರುಗಳು ಮಾತಾಡಲಿಲ್ಲ, ಸೊರಬದ ನಾಯಕರು ಮಾತಾಡಲಿಲ್ಲ, ಶಿವಮೊಗ್ಗದ ನಾಯಕರು ಮಾತಾಡಲಿಲ್ಲ, ಗ್ರಾಮಾಂತರದ ಮಾತಾಡಲಿಲ್ಲ, ಭದ್ರಾವತಿಯವರು ಮಾತಾಡಲಿಲ್ಲ, ನಿಮ್ಮ ಮಕ್ಕಳು ಮಾತಾಡಲಿಲ್ಲ, ನಿಮ್ಮಿಂದ ಲಾಭ ಪಡೆದುಕೊಂಡ ಯಾರೂ ಕೂಡ ನಿಮ್ಮ ರಕ್ಷಣೆಗೆ ಬರಲಿಲ್ಲ. ಸನ್ಮಾನ್ಯ ಯಡಿಯೂರಪ್ಪನವರೇ, ನಿಮ್ಮನ್ನ ಪ್ರೀತಿಸಿದ ಅಂದಿನ ನಿಮ್ಮ ಶಿಷ್ಯನಾಗಿ ನಾನು ನೊಂದುಕೊಂಡಿದ್ದೇನೆ. ಆ ಯಡಿಯೂರಪ್ಪನವರ ನಾಲಿಗೆಗೆ ಹಿಡಿತ ಇಲ್ಲ, ಮೂಳೆ ಇಲ್ಲದ ನಾಲಿಗೆ ತಿರುಗುತ್ತಾ ಇದ್ರೆ ಅದನ್ನ ಹಿಡಿದು ಕಟ್ಟಾಕೋರಿಲ್ಲ. ಆ ಕಾರಣಕ್ಕೋಸ್ಕರನೇ ಈಶ್ವರಪ್ಪನವರೇ, ಆ ಕಾರಣಕ್ಕೋಸ್ಕರನೇ ಹರಿದ ಬಾಯನ್ನ ಹೊಲಿಬೇಕು ಅಂತ ಹೇಳಿ ಬಂದಂತ ಆ ಹರಕ ಬಾಯಿ ಇಂದು ಕೂಡ ನಿಂತಿಲ್ಲ. ಕಾರ್ಮಿಕರದ ಬಗೆಹರಿತ, ರೈತರ ಬಗೆಹರಿತ, ಮುಳುಗಡೆಯವ್ರ ಬಗೆಹರಿತ, ಬೆಳೆಗಾರರ ಬಗೆಹರಿತ. ಇದ್ರ ಮಧ್ಯೆ ಸುಳ್ಳು ಸುಳ್ಳಾಗಿ ರಾಘವೇಂದ್ರ ಅವರ ಒಂದು ಪಟ್ಟಿ ಬೇರೆ. ಮೆಗನ್ ಹಾಸ್ಪಿಟಲ್ ಅವ್ರ ಕಾಲದಲ್ಲಿ ಆಯಿತು. ಮೆಡಿಕಲ್ ಕಾಲೇಜು ಯಾವಾಗ ಆಯ್ತು ಅಂತ ಗೊತ್ತಿದೆಯಾ ಸನ್ಮಾನ್ಯ ರಾಘವೇಂದ್ರ ಅವರೇ? ಯಾರ ಕಾಲಘಟ್ಟದಲ್ಲಿ ಆಯ್ತು? ತಮ್ಮದೇನಿದೆ ಕೊಡುಗೆ? 2005-6ರಲ್ಲಿ ಧರ್ಮಸಿಂಗ್ ಅವಧಿಯಲ್ಲಿ ಪ್ರಾರಂಭ ಆದ. ಸುಳ್ಳುಗಳನ್ನ ಬೇರೆ ಹೇಳ್ತಿರ್ತಾವ, ಸುಳ್ಳನ್ನ ಯಾಕೆ ರಿಂಗ್ ರೋಡ್ಗಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾವೆ ಅಂತ ಯಾಕೆ ನಿಮ್ಮ ಪ್ರಗತಿಯ ವರದಿಯಲ್ಲಿ ಹೇಳಲಿಲ್ಲ? ನಾನು ಹಿಂದೊಮ್ಮೆ ಆಪಾದನೆಯನ್ನು ಮಾಡಿದ್ದೆ, ಹೈವೇಗಳು ಮತ್ತು ರಿಂಗ್ ರೋಡ್ ಬಿಜೆಪಿಯ ನಾಯಕರ ಆಸ್ತಿಗಳಿರೋ ಜಾಗದಲ್ಲಿ ಮಾತ್ರ ಹೋಗಿದ್ದಾವೆ ಅಂತ. ಅದ್ರ ಬಗ್ಗೆ ಯಾಕೆ ಜನಕ್ಕೆ ಗಮನಕ್ಕೆ ತರಲಿಲ್ಲ ತಾವು?
ಈಶ್ವರಪ್ಪನವರು ಯಾಕೆ ಮಂತ್ರಿ ಸ್ಥಾನ ವಜಾಗೊಂಡ್ರು? ಯಡಿಯೂರಪ್ಪನವರು ಯಾಕೆ ಮುಖ್ಯಮಂತ್ರಿ ಸ್ಥಾನ ವಜಾಗೊಂಡ್ರು? ಕಾಂಗ್ರೆಸ್ ATM ಆಗಿದೆ ಕರ್ನಾಟಕ ಸರ್ಕಾರ ಅಂತ ಹೇಳಿದಂತ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ತಮ್ಮ ಹಿಂದಿನ ಬಿಜೆಪಿ ಸರ್ಕಾರ ವಜಾ ಆಗಿದ್ದೆ ಈಶ್ವರಪ್ಪನಂತವರಿಂದ. ಬಹಳಷ್ಟು ಜನ ಮಂತ್ರಿ 40% ಭ್ರಷ್ಟಾಚಾರವನ್ನು ಮಾಡಿದ್ರಿಂದ ಈ ಸರ್ಕಾರ ಹೋಗಿದೆ. ಭ್ರಷ್ಟಾಚಾರದಿಂದ ಸರ್ಕಾರವನ್ನು ಕಳೆದುಕೊಂಡಂತ ಬಿಜೆಪಿ ಕಾಂಗ್ರೆಸ್ಸಿನ ಮೇಲೆ ಇವತ್ತೊಂದು ATM ಆಗಿದೆ. ಏನಾಗಿದೆ ಹಂಗಾರೆ ತಮ್ಮ ಕಾಲದಲ್ಲಿ ಏನಾಗಿತ್ತು ಇದು? ತಮ್ಮ ಕಾಲದಲ್ಲಿ ಏನಾಗಿತ್ತು? ಸನ್ಮಾನ್ಯ ಈಶ್ವರಪ್ಪನವರು ವಜಾ ಆಗಿದ್ದೆ 48%ಗಳ ಕಾಲಕ್ಕೋಸ್ಕರ. ಬಹಳ ಜನ ಮಂತ್ರಿಗಳು ವಜಾ ಆದರು. ಎಷ್ಟರ ಮಟ್ಟಿಗೆ ಬಿಜೆಪಿ ಸರ್ಕಾರದಲ್ಲಿ ಭಯ ಹುಟ್ಟುಬಿಟ್ಟಿತ್ತು ಅಂದ್ರೆ, ಕೊನೆ ಕಾಲಘಟ್ಟದಲ್ಲಿ 6 ಸಂಪುಟ ದರ್ಜೆಯ ಸ್ಥಾನವನ್ನ ಭರ್ತಿನೇ ಮಾಡಲಿಲ್ಲ. ಯಾರನ್ನು ಮಿನಿಸ್ಟರ್ ಮಾಡಿದ್ರೆ ಯಾರು ಎಷ್ಟು ಕಿತ್ಕೊಂಡು ತಿಂತಾರೋ ಅಂತಕ್ಕಂಥ ಭಯ ಯಾವುದೇ ಸರ್ಕಾರದಲ್ಲಿ ಆಗಿಲ್ಲ. ಸಂಪುಟದಲ್ಲಿ 6 ಸ್ಥಾನಗಳು ಖಾಲಿ ಇತ್ತು. ಯಾಕಾಗಿ? ಭಯ ಸನ್ಮಾನ್ಯ ಮೋದಿಯವರಿಗೆ, ಯಾರಿಗೆ ಮಂತ್ರಿ ಮಾಡಿದ್ರೆ ಅವರಲ್ಲಿ ಎಷ್ಟು ಪರ್ಸೆಂಟೇಜ್ ತಿಂತಾರೋ ಅಂತ. ಭ್ರಷ್ಟಾಚಾರದ ತಂಡವನ್ನ ಇಟ್ಟುಕೊಂಡಿರ್ತಕ್ಕಂಥ ಕರ್ನಾಟಕ ಬಿಜೆಪಿ ಅದನ್ನು ಸರಿಪಡಿಸೋದು ಬಿಟ್ಟು ಯಾವ ನೈತಿಕ ಆಧಾರ ಇದೆ? ಈ ಹಿನ್ನೆಲೆಯಲ್ಲಿ ನಿನ್ನೆ ನಡೆದಂತಹ ಒಂದು ರಾಜಕೀಯ ಜಾತ್ರೆ, ಪ್ರಧಾನಮಂತ್ರಿಗಳ ಪ್ರತಿಷ್ಠೆಯ ಪ್ರದರ್ಶನ, ಅದರ ನೆರಳಲ್ಲಿ ಒಂದಿಷ್ಟು ರಾಜಕೀಯ ನಾಯಕರ ಪ್ರದರ್ಶನ ಅಂತ ಬಿಟ್ಟರೆ ಇನ್ನೇನು ಆಗ್ಲಿಲ್ಲ ಅಂತಕ್ಕಂಥ ನಿರಾಶೆಯ ಮಾತು. ನಮ್ಮ ಜಿಲ್ಲೆಗೆ ಏನೂ ಸಿಗ್ಲಿಲ್ಲ, ಏನನ್ನೂ ಕೊಡಿಸಕ್ಕಾಗ್ಲಿಲ್ಲ. ಮತ್ತೊಮ್ಮೆ ಇಂಥ ನಿರರ್ಥಕವಾದಂತ ಪ್ರಯತ್ನ ಮಾಡ್ತಿರ್ತಕ್ಕಂಥ ಸಂಸದರನ್ನ ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗದಿದ್ದಂಥವ್ರನ್ನ ಮುಳುಗಡೆ ಪ್ರದೇಶಕ್ಕೆ ಸಮಸ್ಯೆ ಮಾತಾಡುವಾಗ MP ಹೇಳ್ತಾರೆ, ಹಿಂದಿನ ಎಲ್ಲ ಮುಖ್ಯಮಂತ್ರಿ ತಮ್ಮ ತಂದೆಯಾದಂಥ ಸನ್ಮಾನ್ಯ ಯಡಿಯೂರಪ್ಪ ಈ ರಾಜ್ಯದಲ್ಲಿ 4 ಬಾರಿ ಮುಖ್ಯಮಂತ್ರಿ ಆಗಿದ್ದು, ತಾವು 3 ಬಾರಿ MP, ದೀರ್ಘಾವಧಿ ತಾವು ಮಾಡದಿರೋದನ್ನೆಲ್ಲ ಕಾಂಗ್ರೆಸ್ಸಿನ ಮೇಲೆ ಗೊತ್ತಾಗಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ. ಇದನ್ನ ಖಂಡಿಸ್ತೇವೆ. ಬರೋ ದಿನಗಳಲ್ಲಿ ಜಿಲ್ಲೆಯ ಜನ ಇದೆಲ್ಲವನ್ನು ಗಮನಿಸಿ ಈ ಬಾರಿ ಖಚಿತವಾದಂತಹ ಬದಲಾವಣೆಯನ್ನ ತಗೊಂಡು ಬಂದೇ ಬರ್ತಾರೆ.
ನೀವೇ ಗರ್ವಾಪಸಿ ಆಗ್ತೀರಾ ಅಂತ. ಇಷ್ಟೊಂದು BJP ಯಡಿಯೂರಪ್ಪಗೆ ಸಾಫ್ಟ್ ಆಗಿರೋದನ್ನ ನೀವೇನು ಗರ್ವಾಪಸಿ ಆಗ್ತೀರಾ ಅಂತ.
ಯಡಿಯೂರಪ್ಪನ ಬಗ್ಗೆ ಸಾಫ್ಟ್ ಆಗಿದ್ದನ್ನ ಬಿಜೆಪಿ ವಿಪರೀತ ಹೇಳ್ತಾ ಇದೆ.
ಅಲ್ಲ, ಅವ್ರಿಗಿಲ್ದಿರೋಷ್ಟು ಕಾಳಜಿ.
ಪ್ರಧಾನಮಂತ್ರಿಯವರು ಕೂಡ ಇಲ್ಲಿ ಬಂದು ಏನು ಕೊಡಲಿಲ್ಲ ಅಂತ ಹೇಳುವಾಗ ಯಡಿಯೂರಪ್ಪನವರ ಬಗ್ಗೆ ಇರ್ತಕ್ಕಂಥ ಗೌರವ, ನಮ್ಮ ತಂದೆ ಸ್ಥಾನದಲ್ಲಿ ಒಬ್ಬ ಹಿರಿಯ ಅವರ ಮೇಲೆ ಎಂದೆಂದೂ ಕೂಡ ರಾಜಕೀಯ ದಾಳಿಗಳಾದಾಗ ರಕ್ಷಣೆಗೆ ನಿಂತಂತ ಒಬ್ಬ ಯೋಧ ನಾನು ಅವರ ಪರವಾಗಿ ಇವತ್ತು ಅವ್ರ ಜೊತೆ ಇಲ್ಲ ನಾನು.
ಅಲ್ಲ, ಅದು ಅವ್ರ ಪಕ್ಷ.
ಅದಕ್ಕೆ ಹೇಳಿದೆ, ಇದ್ದಿದ್ದರೆ ಅಂತ ಈಶ್ವರಪ್ಪನವರ ಚಳಿಯನ್ನ ಬಿಡಿಸ್ತಾ ಇದ್ದೆ ನಾನು.
ಅಲ್ಲ, ಈಗಲೂ ಅದೇ ಮಾಡಿದ್ರಲ್ಲ ಸರ್.
ಇನ್ನು ಬಿಡಿಸಿಲ್ಲ. ನಾನು ಕಾಂಗ್ರೆಸ್ಸಿಗ, ನಾನು ಕಾಂಗ್ರೆಸ್ಸಿಗ.
ಅಲ್ಲಲ್ಲ, ಕಾಂಗ್ರೆಸ್
ಪಾಪ ಯಡಿಯೂರಪ್ಪನವ್ರಿಗೆ ಆ ಹಿರಿಯ ಬಗ್ಗೆ ಹಳೆಯ ಗೌರವದಿಂದ ಹೇಳ್ತಾ ಇದ್ದೀನಿ, ಹೇಗೆ ರಾಜಕೀಯ ಅನಾಥರಾಗಿದ್ದಾರೆ, ಅವ್ರ ರಕ್ಷಣೆ ಒಬ್ಬರು ಇಲ್ಲ. ಅಲ್ಲಿರ್ತಕ್ಕಂಥ ಮಹಿಳೆಯರಾದ್ರೂ ಖಂಡಿಸ್ಬೇಕಾಯ್ತಾರೆ. ಬೇರೆ ಯಾರು ಮಾತಾಡಿದ್ರೆ ಮಹಿಳಾ ಮೋರ್ಚಾದ ಪ್ರತಿಭಟನೆಗಳು, ಹೋರಾಟಗಳು ನಡೀತಾ ಇದೆ, ಮಹಿಳೆಯರ ಸಂಸ್ಕಾರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ವಿಫಲತೆಗಳ ಸಂಗಮ ನಿನ್ನೆಯ ಸಮಾವೇಶ.
ಅಲ್ಲ, ನಿನ್ನೆ ಸಮಾರಂಭದಲ್ಲಿ ಕೋಡ್ ಆಫ್ ಕಂಡಕ್ಟರಿಂದ ಭರವಸೆಗಳನ್ನು ಕೊಡೋಕೆ ಅವಕಾಶ ಇತ್ತಾ? ನೀವು ಹೇಳಿದ ಪ್ರಸ್ತಾಪಗಳಿಗೆ, ವಿಷಯಗಳಿಗೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಇದ್ದಾಗ ಭರವಸೆಗಳು ಕೂಡ ಅಗತ್ಯ ಇರ್ತಿತ್ತ ಅಂತ.
ಭರವಸೆನ ಹೇಗೆ ಕೊಡಬಹುದು ಅಂತ ಒಬ್ಬ ರಾಜಕಾರಣಿಗೆ ಗೊತ್ತಿರುತ್ತೆ. ಅದು ಗೊತ್ತಿಲ್ಲದೆ ಇದ್ರೆ ನೀವು ಈಶ್ವರಪ್ಪನವರಿಗೆ ಕೇಳಿ ನೋಡಿ, ಅವರು ರಾಜಕೀಯ ಅದ್ಭುತ ನಟ. ನಟರಾದ್ರೆ ತಮ್ಮ ಕಲೆ ಪ್ರದರ್ಶನಕ್ಕೆ ಮುಖಕ್ಕೆ ಬಣ್ಣ ಹಚ್ಚಿದ್ರೆ, ನಮ್ಮ ಈಶ್ವರಪ್ಪ ನಾಲ್ಗೆಗೆ ಬಣ್ಣ ಹಚ್ಕೊಂಡಿರುವಂತ ನಟ. ಹೇಗೆ ಮಾತಾಡಬೇಕು ಅಂತ ಗೊತ್ತಿದೆ ಅವ್ರಿಗೆ. ಯಾರಿಗೆ ಯಾವಾಗ ಅಪ್ಪ ಅನ್ಬೇಕು, ಅಣ್ಣ ಅನ್ಬೇಕು, ಕುಟುಂಬ ರಾಜಕಾರಣದ ಹೆಸರು ಹೇಳಿ ತಮ್ಮ ಕುಟುಂಬವನ್ನು ಹೇಗೆ ತರಬೇಕು ಅಂತೇಳಿ ನಾಲ್ಗೆಗೆ ಬಣ್ಣ ಹಚ್ಕೊಂಡಿರ್ತಾರೆ. ಈಶ್ವರಪ್ಪನವ್ರಿಗೆ ಕೇಳಿದ್ರೆ ಹೇಗೆ ಹೇಳ್ಬಹುದು ಅಂತ ಹೇಳ್ಕೊಡ್ತಾ ಇದ್ದಾರೆ.
ಅಲ್ಲ, ಈಗ ನೀವು ಓಟ್ ಹಾಕೋ ಕಾಲ ಹತ್ರ ಆಗ್ತಾ ಇದೆಯಲ್ಲ ಅವರಿಗೆ.
ಈಶ್ವರಪ್ಪನವರಿಗೆ ಮಾತು ಕೊಟ್ಟಿದ್ದೆ ನಾನು, ಖಂಡಿತ ನನ್ನ ಓಟನ್ನ ಅವರಿಗೆ ಕೊಡ್ತೀನಿ. ಆದ್ರೆ ಒಂದ್ ಈಗಲೂ ಹೇಳ್ತಾ ಇದ್ದೀನಿ, ಆತ ಆರಂಭಶೂರ, ಆರಂಭಶೂರ, ಕೊನೆ ತನಕ ಇರ್ತಾರೆ ಅಂತ ನನಗೆ ನಂಬಿಕೆ ಇಲ್ಲ. ಇನ್ನೊಂದು ರೌಂಡ್ ಹೋಗಿ ಬರ್ತಾರೆ, ಬಿಸಿಲು ಸ್ವಲ್ಪ ಬೆವರು ಇಳಿದ ಕೂಡಲೇ ಇವರೇ ಯಾವ್ದಾರ ರೂಪದಲ್ಲಿ ಸಂಧಾನ ಕರೆಸ್ಕೊಂಡು ಶರಣಾಗತಿ ಆಗುವಂಥವ್ರು. ಅವರ ಮಗನ ಭವಿಷ್ಯಕ್ಕೋಸ್ಕರ ಅವರ ಕುಟುಂಬದ ರಕ್ಷಣೆಗೆ ಹೋರಾಟ ಮಾಡ್ತಾರಂತ ಮನುಷ್ಯ. ಕಡಾಖಂಡಿತವಾಗಿ ಈಶ್ವರಪ್ಪನಿಗೆ ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ಅಂತ ರಾಜಕೀಯ ಗುಂಡಿಗೆ ಇಲ್ಲ.
ಸರ್, ಅವರು ಬೇರೆ
ಇದ್ದದ್ದೇ ಆದರೆ ಕಡಾಖಂಡಿತವಾಗಿ ನಾನು ನಿಮ್ಮ ಮುಂದೆ ಹೇಳಿದ್ದೇನೆ, ಅವರ ನಾಮಿನೇಷನ್ ಹಾಕಿ ವಿತ್ಡ್ರಾ ಮಾಡದೆ ಉಳಿದ್ರೆ ನಾನು ಈಶ್ವರಪ್ಪನವರೇ ತಮ್ಮ ಬಗ್ಗೆ ತಪ್ಪು ಗ್ರಹಿಕೆಯನ್ನು ಹೊಂದಿದ್ದೆ, ನೀವು ನಿಜವಾಗ್ಲೂ ಗಂಡಸರು, ನಿಮ್ಮ ಮುಖದ ಮೇಲಿರೋ ಮೀಸೆಗಳಿಗೊಂದು ಅರ್ಥ ಇದೆ ಅಂತೇಳಿ ನಾನೇ ಅವರ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೇನೆ, ಮಾತು ವಾಪಸ್ ತಗೋತೀನಿ ಅಂತ ಹೇಳಿದ್ದೇನೆ.
ಅಲ್ಲ ಸರ್, ನೀವು ಹೇಳ್ತೀರಾ ಈಶ್ವರಪ್ಪನ ಕುಟುಂಬ ರಕ್ಷಣೆ ಅಂತ, ಅವ್ರು ಹೇಳ್ತಾರೆ ಹಿಂದುತ್ವದ ಪರ ಮಾತಾಡ್ತಿರೋ ಯಾರಿಗೂ ಉಳಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬೇರೆಯವ್ರ ಜನದ ಉದಾಹರಣೆ ಕೊಡ್ತಾರೆ.
ಈಶ್ವರಪ್ಪನವರ ಮಗನಿಗೆ ಕೊಟ್ಟು ಬಿಟ್ಟಿದ್ದರೆ ಹಿಂದುತ್ವವೂ ಉಳಿಯುತ್ತಿತ್ತು, ಭಾರತ್ ಮಾತೆ ಕಿರೀಟವೂ ಬೆಳಗುತ್ತಿತ್ತು.
ಸಿದ್ಧಾಂತ ಬದುಕಿತ್ತು. ಮಗನ ಬುಡಕ್ಕೆ ಬಂದ ಮೇಲೆ ಒಬ್ಬ ಅಸಹಾಯಕ ತಂದೆ ನಮ್ಮ ಹಳ್ಳಿಗಳಲ್ಲಿ ಇರುತ್ತೆ. ಬಹಳ ವಯಸ್ಸಾದ್ಮೇಲೆ ಯಜಮಾನರು ಹೇಳ್ತಿರ್ತಾರೆ, ಏನ್ರಿ ಎಲ್ಲ ಎಲ್ಲೆಲ್ಲ ಚೆನ್ನಾಗಿದ್ದೀನಪ್ಪ, ನನ್ನ ಮಗ ಒಬ್ಬ ದಡ್ಡ, ಅವನಿಗೇನೋ ಒಂದು ದಾರಿ ತೋರಿಸ್ಬೇಕು, ಅವನಿಗೇನೋ ಒಂದು ದುಡಿಯಕ್ಕೆ ಹಚ್ಚಬೇಕು, ಅವನಿಗೇನೂ ಆಗ್ತಾ ಇಲ್ಲಪ್ಪ, ನಾನು ಇದ್ದಂಗೆ ಒಂದಿನ ಮಾಡಿಕೊಡ್ಬೇಕು ಅಂತ ಒಬ್ಬ ಅಶಕ್ತ ಮಕ್ಕಳ ಬಗ್ಗೆ ಒಬ್ಬ ತಂದೆ ಹೇಗೆ ಮಾತನಾಡ್ತಾರೋ ಹಾಗೆ ತಮ್ಮ ಅಶಕ್ತ ಮಗನ ಬಗ್ಗೆ ಅಯ್ಯೋ ಅವನಿಗೇನೋ ಒಂದು ದಾರಿ ತೋರಿಸ್ಬೇಕು. ಯಡಿಯೂರಪ್ಪನವರು ಅವ್ರ ಮಕ್ಕಳಿಗೆ ತಂದು ಕೊಟ್ಟರು, ಶಂಕರಮೂರ್ತಿ ತಂದು ಕೊಟ್ಟರು, ಎಷ್ಟೊಂದು ಜನ ತಂದ್ರು, ಅರವಿಂದ್ ಲಿಂಬಾವಳಿ ಅವರ ಮನೆಯವರು ತಂದ್ರು, ಅಲ್ಲಿ ಶಶಿಕಲಾ ಜೊಲ್ಲೆ ಬಂದ್ರು, ಹಿಂಗೆ ದೊಡ್ಡ ಪಟ್ಟಿದೆ.
ಯಾಕೆ ಕಾಂತೇಶ್ವರಿಗೆ ಎಬಿಲಿಟಿ ಇಲ್ಲ, ಕಾಂತೇಶ್ವರಿಗೆ ಎಬಿಲಿಟಿ ಇಲ್ಲ.
ಬಿಜೆಪಿ ಇದ್ದಿದ್ರೆ ಅವರ ಅಪ್ಪ ಯಾಕೆ ಹೊಡೆದಾಡಬೇಕು? ಮೇಲೆದ್ದು ಬರೋನು ಮೊಣಕಾಲು ಮೊಣಕೈ ಊರಿ ಒಬ್ಬ ನೈಜ ಯೋಧನ ತರ ಹೇಳ್ತಿದ್ದ, ಇನ್ನೊಬ್ಬರ ಹೆಗಲ ಮೇಲೆ ಕೂತು ಬರ್ತಿರ್ಲಿಲ್ಲ. ಇತ್ತೀಚೆಗೆ ಎಲ್ಲರ ಮಕ್ಕಳುಗಳನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಜಾತ್ರೆ ತೋರಿಸೋರೇ ಇದ್ದಾರೆ.
ಕಳೆದೋಗ್ಬಾರ್ದು ಅಂತಾನೆ ಹಿಂಗೆ
ಕಳೆದೋಗೋದಲ್ಲ, ನಂಬಿಕೆನೆಲ್ಲ ಕಳೆದು ಹೋಗ್ಬಿಡ್ತಾವೆ ಅಂತಾನೆ.
ಗ್ಯಾರಂಟಿ
ಆ ಕಾರಣಕ್ಕೋಸ್ಕರ ಒಬ್ಬ ತಂದೆಯ ಮನಸ್ಸು ವಿಲಿ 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 ಒದಾಡ್ತಾ ಇದೆ. ಯಡಿಯೂರಪ್ಪನವ್ರು ಮಾಡಿದ್ದು ಅದೇ ಕೆಲಸ, ಶಂಕರಮೂರ್ತಿ ಮಾಡಿದ್ದು ಅದೇ ಕೆಲಸ. ಪಾಪ ಈಶ್ವರಪ್ಪನವ್ರ ತಪ್ಪೇನು? ಅಲ್ಲ, ನೀವು ಮುಂದುವರೆದ ಜಾತಿಯ ಯಡಿಯೂರಪ್ಪನವರು ಶೆಟ್ರು ತಗೋಬಹುದು ಅಂತಾರೆ, ಪಾಪ ಹಿಂದುಳಿದ ಜಾತಿಯವ್ರಿಗೆ ಕೇಳಬಾರ್ದ? ಬಿಜೆಪಿ ಹಿಂದುಳಿದ ವಿರೋಧಿಗಳ ಪಕ್ಷನ? ಕರೆಕ್ಟ್ ಇದೆ ಪಾಪ ಅವ್ರು ಕೇಳೋದು.
ಅವರೇ ಬೇಜಾರು ಮಾಡ್ಕೊಳ್ತಾರೆ, ನೀವು ನೋಡ್ರೆ ಹಿಂಗೆ ಹೇಳ್ತೀರ.
ಓ ಮನುಷ್ಯ, ರಾಯಣ್ಣ ಬಿಜೆಪಿ ಕಟ್ಟಿದ್ದ ಇವೆಲ್ಲ ನೋಡ್ರಿ, ಅವ್ರ ಹಿಂದೆ ಈಗಲೇ ಬರ್ಕಳಿ ಅವರ ಶಕ್ತಿ ಮೇಲೆ ಅವರು ಮಾತಾಡ್ತಿಲ್ಲ, ಅವ್ರಿಗೆ ಅಷ್ಟು ದೊಡ್ಡ ಬ್ಯಾಟ್ರಿ ಇಲ್ಲ. ಹಿಂದ್ಗಡೆ ಬೇರೆಯವರ ಬ್ಯಾಟ್ರಿನ ಲಗತ್ತಿಸಿದ್ದಾರೆ. ಆ ಬ್ಯಾಟ್ರಿ ಒಂದೊಂದೇ ಕಳಚಿದಾಗೆ ಈ ಇಂಜಿನ್ ಆಫ್ ಆಗ್ತಾ ಬರ್ತದೆ. ಈಗಲೇ ಅವ್ರ ಹಿಂದೆ ಯಾರು ಬೆಂತಡ್ಸರ್ ಅಂತ ಒಂದಿಬ್ರು ಬಂದು ನಿನ್ನೆ ವೇದಿಕೆಯಲ್ಲಿ ಮಾತಾಡಿ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಈ ಕಡೆ ಬಂದಾಗ ಹೋಗಿದೆ. ಯಡಿಯೂರಪ್ಪನವರ ಹಿಂದೆ ನೈಜ ಶಕ್ತಿ ಇಲ್ಲ, ಬೇರೆಯವರ ಬ್ಯಾಟ್ರಿ ಮೇಲೆ ಮಾತಾಡ್ತಿದ್ದಾರೆ.
ಈಶ್ವರಪ್ಪ
ಈಶ್ವರಪ್ಪನವರು
ಯಾಕೆ ಭಾಳ ಯಡಿಯೂರಪ್ಪ ಯಡಿಯೂರಪ್ಪ ಅಂತ
ಯಾಕ ಬತ್ಲಾಗೆ ಹೋಗುತ್ತೆ.
ಈಶ್ವರಪ್ಪನವರ ಬ್ಯಾಟ್ರಿ ಬಹಳ ದಿನ ಓಡಲ್ಲ. ಇರೋ ಅಲ್ಪ ಸ್ವಲ್ಪ ಡಿಸ್ಟಿಲ್ ವಾಟರ್ 40% ಒಂದಿಷ್ಟು ಕರಗಿದ ಮೇಲೆ ತಾನಾಗೇನೆ ಬ್ಯಾಟ್ರಿ ಆಫ್ ಆಗುತ್ತೆ. 40% ವೀರರಲ್ವೇ ಅವರು? ಅತ್ಯಂತ ಭ್ರಷ್ಟಾಚಾರದ ಆಪಾದನೆ ಮೇಲೆ ಒಂದು ಕುಟುಂಬ ನಾಶ ಆಗ್ಲಿಕ್ಕೆ ಅವರ ಮಗನ ಸಾವಿಗೆ ಕಾರಣರಾದಂಥವ್ರು ಅಂತೇಳಿ ಅವಾಗ ವರದಿಯಾಗಿತ್ತಲ್ವಾ?
ಈಗ ಕ್ಲೀನ್ ಚೀಟ್ ಅಲ್ಲ, ಈ ಕ್ಲೀನ್ ಚೀಟ್ ಸಿಕ್ಕಿದೆ ಅಂತ ಹೇಳ್ತಾರೆ.
ನಾನೇನ್ ಹೇಳ್ತಾ ಇಲ್ಲ, ಸಿಗುತ್ತೆ ಸಿಗುತ್ತೆ, ಅಧಿಕಾರದಲ್ಲಿದ್ದಾಗ ಎಲ್ಲ ಸಿಕ್ಕುತ್ತೆ.
ಅಲ್ಲ ಸರ್, ಈಗ ಕ್ಯಾಂಡಿಡೇಟ್ ಘೋಷಣೆಗೆ ಒಂದು 10 ದಿನ ಆಗ್ತಾ ಬಂತು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲ ಫೀಲ್ಡಲ್ಲಿ.
ಯಾಕೆ ನಾಳೆನೆ ಬರ್ತಾ ಇದೆಯಲ್ಲ ಒಂದು, ನಾವು ಆಂತರಿಕ ಸಿದ್ಧತೆಯನ್ನ ಮಾಡಿದ್ದೇವೆ ಅಂತ ಹೇಳಿದ್ದೇವೆ. ಈ ಬಾರಿ ಗೆದ್ದು ತೋರಿಸ್ತೇವೆ, ಈ ಬಾರಿ ಗೆದ್ದು ತೋರಿಸ್ತೇವೆ. ನಾಳೆ ಬರ್ತಾ ಇದ್ದಾರೆ.
ಇನ್ನು ಬೇರೆ ಪಕ್ಷಗಳಲ್ಲಿ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲಪ್ಪ. ನಮ್ಮ ಕ್ಯಾಂಡಿಡೇಟ್ ಅನೌನ್ಸ್ ಆಗಿದೆ, ನಾಳೆ ಬರ್ತಾ ಇದ್ದಾರೆ, ಖಚಿತವಾಗಿ ಗೆಲ್ತೀವಿ ಸರ್.
ಇನ್ಯಾವ ಪಾರ್ಟಿ ಅನೌನ್ಸ್ ಆಗೋದಿದೆ? ಇನ್ಯಾವ ಪಾರ್ಟಿ ಅನೌನ್ಸ್ ಆಗೋದಿದೆ?
ಬಹಳ ಪಾರ್ಟಿಗಳಲ್ಲಿ ನಿಮ್ಮ ಪಕ್ಷ ಹಂಗೆ ಇದಾವಲ್ಲ.
ಶಿವಮೊಗ್ಗದಲ್ಲಿ.
ಸರ್, ನಿನ್ನೆ Modi ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ.
ಶಿವಮೊಗ್ಗದಲ್ಲಿ ಜನರಲಿ I am talking.
ಅಂದರೆ ಪರೋಕ್ಷವಾಗಿ ವಿಧಾನಸೌಧದಲ್ಲಿ ಘೋಷಣೆ ಕೂಗಿರೋದು, ದೇಶ ವಿರೋಧಿ ಘೋಷಣೆ ಕೂಗಿದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ. ಇವ್ರದ್ದು ಇತಿಹಾಸನೇ ಇದೆ ಅಂತ ಹೇಳ್ಬಿಟ್ಟು ಅಂತ.
ಹೌದೌದು, ಮಂಡ್ಯದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದು ನೆನಪಿಸ್ಕೋಬೇಕು ಅವರು. ವಿಧಾನಸೌಧದಲ್ಲಿ ಕೂಗಿರುವಂಥದ್ದು ಮಹಾ ಅಪರಾಧ, ಮಹಾ ಅಪರಾಧ.
ಅವ್ನು ಸಸ್ಪೆಂಡ್ ಮಾಡಬೇಕಾಗಿತ್ತು.
ಯಾರು ರಕ್ಷಣೆ ಮಾಡಲ್ಲ. ಯಾಕೆ ತಮ್ಮ ಮಂಡ್ಯದಲ್ಲಿ ನಿಮ್ಮ ಕಾರ್ಯಕರ್ತರು ಕೂಗಿದ್ದೀನಿ ಯಾಕೆ ಪ್ರಸ್ತಾವ ಮಾಡ್ತಾ ಇಲ್ಲ ಅಂದ್ರೆ ನಿಮಗೂ ಕೂಡ ಆ ಥರ ಕೂಗೋ ಅಭ್ಯಾಸ ಇದೆ. ಅದು ಮಾತ್ರ ದೇಶಭಕ್ತಿಯಿಂದ ಕೂಗಿದ್ದದ್ದು ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ. ಅದ್ರ ಬಗ್ಗೆ ಯಾಕೆ ಪ್ರಸ್ತಾವ ಮಾಡ್ತಾ ಇಲ್ಲ? ಅದ್ರ ಬಗ್ಗೆ ಚಕಾರ ಮಾತನಾಡ್ತಾ ಇಲ್ಲ. ಎಲ್ಲವನ್ನೂ ರಾಜಕೀಯ ಲಾಭಕ್ಕೆ ಏನ್ ಹೇಳ್ಬೇಕೋ ಹೇಳ್ತಾರೆ. ಬಡವರ ಬಗ್ಗೆ ಏನಾರ ಮಾತು ಬಂತ ನಿನ್ನೆ? ಕೂಲಿಕಾರರ ಬಗ್ಗೆ ಬಂತ? ಅಶಕ್ತರ ಬಗ್ಗೆ ಬಂತ? ನಿರುದ್ಯೋಗಿಗಳ ಬಗ್ಗೆ ಬಂತ? ಯಾವ ವಿಷಯ ಚರ್ಚೆ ಆಗಿರೋದು? ಬರೀ ಇಂಥವೇ. ಒಬ್ಬರಂತ ನಾಯಕರು ಮತರ ಬೇಡವಾ ಓಟ್ಗಳು, ಇದೇ ಅವರ ವೇದಿಕೆಯ ಭಾಷಣಗಳಾಗಿದೆ. ಜನರ ಬದುಕು ಬೇರೆ, ಇವರ ಆವೇಶದ ಭಾಷಣ ಬೇರೆ. ಹಾಗಾಗಿ ನಿನ್ನ ಸಭೆಯಿಂದ ನಮ್ಮ ಜಿಲ್ಲೆಗೆ ನಿರಾಶೆಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗಲಾದ್ರೂ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು ನೈಜ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ತಮ್ಮ ಬಳಕೆಯಾಗುತ್ತೆ ಹೊರತು ತಮಗೆ ಯಾವುದೇ ರಕ್ಷಣೆ ಅಲ್ಲಿ ಸಿಕ್ಕುವುದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.